ಕಂದಕಕ್ಕೆ ಜಾರಿದ ಕೆಎಸ್ಆರ್ಟಿಸಿ ಬಸ್ಸು ತಪ್ಪಿತು ಭಾರೀ ಅನಾಹುತ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಚಿಲುಮೂರು ಗ್ರಾಮದ ಹತ್ತಿರ ಕೆಎಸ್ಆರ್ಟಿಸಿ ಬಸ್ ಕಂದಕಕ್ಕೆ ಜಾರಿದೆ. ಭಾರೀ ಅನಾಹುತ ತಪ್ಪಿದಂತಾಗಿದೆ. ಈ ಬಸ್ ರಾಮದುರ್ಗದಿಂದ ಹೊಸೂರಕ್ಕೆ ಬೆಳಗ್ಗೆ ಹೊರಟಿತ್ತು. ಮರಳಿ ರಾಮದುರ್ಗಕ್ಕೆ ಬರುವ ಸಂದರ್ಭದಲ್ಲಿ ವಾಯಾ ಚಿಲುಮೂರು ಗ್ರಾಮಕ್ಕೆ ಹಾಯ್ದು ಬರುತ್ತೆ. ಈ ಬಸ್ಸು ವಿಶೇಷವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನ ಹೊತ್ತೊಯ್ಯುವುದು ಬಸ್ ಆಗಿದೆ. ಚಿಲುಮೂರು ಗ್ರಾಮಕ್ಕೆ ಹೋಗಿ ಬರುವ ಸಂದರ್ಭದಲ್ಲಿ ಬಲಭಾಗಕ್ಕೆ ಸ್ಟೇರಿಂಗ್ ಜಗ್ಗಿದ ಕಾರಣಕ್ಕೆ ಕಂದಕಕ್ಕೆ ಜಾರಿದೆ. ತಪ್ಪಿದ ಭಾರೀ ದುರಂತ, ಯಾರಿಗೂ ಪ್ರಾಣಹಾನಿಯಾಗಿಲ್ಲ. ಮಹಿಳಾ ಕಾರ್ಯನಿರ್ವಾಹಕರಿಗೆ ಮಾತ್ರ ಕಾಲಿಗೆ ಗಾಯವಾಗಿದೆ. ಇದಕ್ಕೆ ಚಿಲುಮೂರು ಗ್ರಾಮದ ರಸ್ತೆ ಅಗಲೀಕರಣ ಇಲ್ಲದಿದ್ದರಿಂದ ಈ ಅನಾಹುತ ಆಗಿರುತ್ತದೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ರಾಮದುರ್ಗದ ಶಾಸಕ ಅಶೋಕ್ ಪಟ್ಟಣ್ ಹಾಗೂ ಸಂಬಂಧಪಟ್ಟಂತ ಅಧಿಕಾರಿಗಳು ಚಿಲುಮೂರು ಗ್ರಾಮಕ್ಕೆ ರಸ್ತೆ ಅಗಲೀಕರಣ ಆಗಬೇಕು, ಗಮನ ಹರಿಸುವಲ್ಲಿ ಗಮನ ಹರಿಸಬೇಕೆಂದು ವಿನಂತಿ ಮಾಡಿಕೊಂಡ ಚಿಲುಮೂರು ಗ್ರಾಮಸ್ಥರು.
ರೋಡ ಅಗಲೀಕರಣ ಆಗ್ಬೇಕ್ರಿ.
ಹಾಂ.
ಅಗಲೀಕರಣ ಆದ್ರೆ ಅದು ಉಪಯೋಗ ಆಕತಿ. ಹತ್ತಿ ಆಗೈತಿ ಈಗ.
ಹಾಂ.
ಅಲ್ಲ, ಈಗ ಒತ್ತುವರಿ ಮಾಡ್ತಾರ ತೆಗಿದ್ಕ ಜಮೀನ್ದಾರರು, ಅದ್ರ ಸಲುವಾಗಿ ಇದಾಗೈತಿ.
ಹಾಂ. ಹಾಂ. ಹಾಂ.
ಅದನ್ನ ಅಗಲೀಕರಣ ಮಾಡೋ ಸರ್ವೇದವ್ರ ಬಂದ ಅಗಲೀಕರಣ ಮಾಡಿಕೊಡ್ಬೇಕು.
ಇದ್ರ ಬಗ್ಗೆ ನೀವು ರಾಮದುರ್ಗ ಶಾಸಕರಿಗೆ ಹೇಳಿದ್ರಾ?
ಇನ್ನ ಹೇಳಿಲ್ಲ, ಹೇಳ್ಬೇಕಾಗೈತಿ.
ಅಲ್ಲ, ಬಗಾನ ಅಪಘಾತ ಆಗಿತ್ತಂದ್ರೆ ಅವಾಗ ಹೇಳೋರು, ನೀವು ಮೊದಲೇ ಹೇಳ್ಬೇಕು.
ಅಲ್ಲ, ಈಗ ಆಕತ್ ಅನ್ನೋದು ಗೊ- ಗೊತ್ತಾಗಿಲ್ಲ.
ಹಾಂ.
ಆಕಸ್ಮಿಕ ಅದ.
ಹಾಂ.
ಆದದ್ದು ಆಕಸ್ಮಿಕ ಆಗೈತಿ. ಇನ್ನ ನಾವು ಮುಂಜೆ ಮುಂಜಾಗ್ರತಾ ಹೋಗಿ ಹೇಳ್ತೀವಿ, ಶಾಸಕರ ಮುಂದೆ ಹೇಳಿ ಬರ್ತೀವಿ.
ಈ ಶಾಲಾ ಮಕ್ಕಳು ಹೊಳ್ಳೆ ಮೇಲೆ ನಮಗೆ ತಿರ್ಗಾ ಮರ್ಗಾ ಹೇಳ್ತಾರೆ, ಪಂಚಾಯ್ತಿಯವರು ಅದನ್ನು ಪೀಕ್ ಜಾಲಿನೂ ಕಟ್ಸಂಗಿಲ್ಲ, ಅದೇನಾರು ತೊಂದರೆ ಆದ್ರೂ ಅದನ್ನು ಗಟ್ರ ಮಾಡ್ಸಂಗಿಲ್ಲ ಅಂತಾರೆ. ನೀವು
ಮೊನ್ನೆ ಎನ್ ಆರ್ ಇ ಜಿ ಒಳಗೆ ಒಂದಷ್ಟು ಅಡೆ ಕಡ್ದಾರ ರೋಡ, ಅಗಲೀಕರಣ ಮಾಡ್ಯಾರ.
ಹಾಂ.
ಅಲ್ಲ, ಪಿಗ್ಜಾಲಿ ಕಡ್ದ ಸ್ವಚ್ಛ ಮಾಡ್ಯಾರ. ಮತ್ತೀಗ ಅಲ್ಲ, ನೀವು ನೋಡ್ಬೋದು.
ಈಗ ಇದನ್ನು ಸರಿ ಮಾಡಿಸ್ತೀರಾ ಶಾಸಕ್ರಿಗೆ ಹೇಳಿ?
ಹೌದು, ಹೇಳಿ ಮಾಡ್ತೀವಿ.
ಹ್ಞೂ, ಸರಿ.